ಕೊಡಗು ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟಕ್ಕೆ ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ ಅವರು ನಗರದ ಡಿಎಆರ್ ಕವಾಯತು ಮೈದಾನದಲ್ಲಿ ಗುರುವಾರ ಚಾಲನೆ ನೀಡಿದರು. ಕಳೆದ ಬಾರಿಯ ಕ್ರೀಡಾಕೂಟದ ವೈಯಕ್ತಿಕ ಚಾಂಪಿಯನ್ ಸಂಜು ಕ್ರೀಡಾ ಜ್ಯೋತಿಯನ್ನ ಕ್ರೀಡಾಂಗಣಕ್ಕೆ ತಂದು ಅತಿಥಿ ಗಣ್ಯರಿಗೆ ಹಸ್ತಾಂತರ ಮಾಡಿದರು. ಬಳಿಕ ಬಲೂನನ್ನು ಹಾರಿಬಿಡುವ ಮೂಲಕ ವಾರ್ಷಿಕ ಕ್ರೀಡಾಕೂಟಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ ಅವರು ಕ್ರೀಡಾಕೂಟದ ಯಶಸ್ಸಿಗೆ ಹಾರೈಸಿದರು. ಜಿಲ್ಲೆಯ ವಿವಿಧ ಠಾಣೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಪೊಲೀಸ್ ಸಿಬ್ಬಂದಿಗಳು ಆಟೋಟಗಳಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದ್ದು ವಿಶೇಷವಾಗಿದೆ.
ಚಪ್ಪಾಳೆಯ ಹಿನ್ನೆಲೆಯಲ್ಲಿ ಇದೀಗ ಕ್ರೀಡಾ ಜ್ಯೋತಿಯ ಆಗಮನ. ಕೊಡಗು ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ತ ಐದರ ಗೌರವದ ದ್ಯೋತಕ ಕ್ರೀಡಾ ಜ್ಯೋತಿಯ ಆಗಮನ. ಇದು ಕಳೆದ ಬಾರಿಯ ಚಾಂಪಿಯನ್ ಪೊಲೀಸ್ ಕಾನ್ಸ್ಟೇಬಲ್ ಸಂಜು ಅವರಿಗೆ ದೊರೆತ ಗೌರವ. ಮುಖ್ಯ ಅತಿಥಿಗಳು ಸಭಿಕರಿಗೆಲ್ಲರಿಗೂ ಅದನ್ನ ತೋರಿಸಿ ಕಳೆದ ಬಾರಿಯ ಚಾಂಪಿಯನ್ ಸಂಜು ಅವರಿಗೆ ಹಿಂದಿರುಗಿಸಿದ್ದಾರೆ. ಈ ಬಾರಿಯೂ ಕೂಡ ಎಲ್ಲರೂ ಕ್ರೀಡಾ ಸ್ಫೂರ್ತಿಯನ್ನ ಮೆರೆದು
ಮುಖ್ಯ ಅತಿಥಿಗಳಿಗೆ ಧ್ವಜವಂದನೆ ಸಲ್ಲಿಸುತ್ತಾ
ಶ್ರೀಯುತ ಸುಬ್ರಹ್ಮಣ್ಯ ಪೊಲೀಸ್ ಉಪನಿರೀಕ್ಷಕರ ನೇತೃತ್ವದಲ್ಲಿ ಸೋಮವಾರಪೇಟೆ ಉಪವಿಭಾಗ ಆತ್ಮೀಯವಾಗಿ ಮುಖ್ಯ ಅತಿಥಿ ಕರೀತಾ ಇದ್ದಾರೆ.
ಶ್ರೀ ಜೋಶಿ ಕುಟ್ಟಪ್ಪ ಎಎಸ್ಐ ನಿಸ್ತಂತೂರವರ ಮುನ್ನ ಸಾರಥ್ಯದಲ್ಲಿ ಘಟಕಗಳ ತಂಡ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸುತ್ತಾ ಮುನ್ನಡೆಯುತ್ತಿರುವ ತಂಡ ವಿಶೇಷ ಘಟಕಗಳ ತಂಡ.
ಕೊರಿಯನ್ ಶರ್ಟು, ಕೊರಿಯನ್ ಪ್ಯಾಂಟು, ಏನು ಇವರು ಇದು ಎಂತ ಏನ್ ಹೇಳ್ತಾರಲ್ಲ ಕೊರಿಯನ್ಗೆ.
ಒಂದು ಅರೇಂಜ್ಮೆಂಟ್ ಮಾಡೋದಲ್ಲಿ ಡಿ ಆರ್ ಯೂನಿಟ್ ಇರಲಿ, ಅವ್ರ ಫ್ಯಾಮಿಲಿ ಇರಲಿ, ನಮ್ಮ ಪ್ರತಿಯೊಂದು ಮೂರು sub division Madikeri, Virajpet, Somwarpet sub division ಮತ್ತು ಸ್ಪೆಷಲ್ ಯೂನಿಟ್ಸ್ ಮತ್ತು ನಿಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಆರ್ಗನೈಸ್ ಮಾಡೋದ್ರಲ್ಲಿ ಭಾಳ ಸಪೋರ್ಟ್ ಮತ್ತು ಇದರಲ್ಲಿ ಬೇರೆ ಜಿಲ್ಲೆಗಳಕ್ಕಿಂತ ಭಾಳಷ್ಟು ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದೀರಿ. ಮತ್ತು ಒಂದು ಟೀಮ್ ಆಗಿ, ಒಂದು ಕುಟುಂಬವಾಗಿ ಎಲ್ಲರೂ ಇವತ್ತು ಆಗಮಿಸಿದ್ದೀರಿ ಮತ್ತು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ. ನಿಮ್ಮ ಎಲ್ಲರನ್ನೂ ಕೂಡ ಸ್ವಾಗತಿಸುತ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಎ ಎ ಒ ಅವರು ಮತ್ತು ಅವರ ತಂಡದವರು, ರಿಟೈರ್ಡ್ ಆಫೀಸರ್ಸ್ ಮತ್ತು ಫ್ಯಾಮಿಲಿಯವರು ಕೂಡ ಪ್ರತಿ ವರ್ಷವೂ ಕೂಡ ಭಾಗವಹಿಸ್ತಾ ಇದ್ದಾರೆ, ಅವರನ್ನು ಕೂಡ ಸ್ವಾಗತಿಸುತ್ತೇನೆ. ಚೇಂಬರ್ ಆಫ್ ಕಾಮರ್ಸ್ ಮತ್ತು ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ನಮಗೆ ಸಹಕಾರ ಕೂಡ ಬಹಳಷ್ಟು ಸಾರ್ವಜನಿಕರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತಿಸುತ್ತೇನೆ. ಮತ್ತು ಮಾಧ್ಯಮ ಮಿತ್ರರು, ಕಳೆದ ಮೂರು ವರ್ಷದಲ್ಲಿ ಪ್ರತಿಯೊಂದಲ್ಲಿ ಕೂಡ ಸರಿಯಾದ ಸುದ್ದಿಯನ್ನು ಜನರಿಗೆ ತಲುಪಿ ನಮ್ಮ ಜೊತೆ ಸಹಕಾರ ನೀಡಿ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ಗೆ ಸಪೋರ್ಟ್ ಮಾಡಿರುವ ಪತ್ರಕರ್ತರು ಮತ್ತು ಮಾಧ್ಯಮ ಮಿತ್ರರು ಎಲ್ಲರನ್ನು ಕೂಡ ಸ್ವಾಗತಿಸುತ್ತೇನೆ. ನಮ್ಮ ಸ್ಟಾಫ್ ಇದರಲ್ಲಿ ಆರ್ಗನೈಸ್ ಮಾಡಿರುವುದು ಮತ್ತು ಬಹಳಷ್ಟು ಶ್ರಮಪಟ್ಟ ವಾಲಂಟಿಯರ್ಸ್ ಅವರ ಜೊತೆಗೆ ಸಹಕಾರದಲ್ಲಿ ನಿಂತಿರುವ ಪ್ರತಿಯೊಬ್ಬರನ್ನು ನಾನು ಇವತ್ತು ಸ್ವಾಗತಿಸುತ್ತೇನೆ. ಈ ವಾರ್ಷಿಕ ಕ್ರೀಡಾಕೂಟ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಒಂದು ಸೌಂಡ್ ಬಾಡಿ ಇರಬೇಕು, ಆವಾಗಲೇ ಸೌಂಡ್ ಸೋಲ್ ಇರ್ತದೆ. ಸಾಲಿಡ್ ಡೆಸಿಷನ್ಸ್ ತಗೊಳ್ಬೇಕಂದ್ರೆ ಸಾಲಿಡ್ ಬಾಡಿ ಇರಬೇಕು, ಆವಾಗಲೇ ಫಿಸಿಕಲಿ ಫಿಟ್ ಇರುವಾಗ ನಾವು mentally sound decisions, solid decisions firm ಆಗಿರುವುದಕ್ಕೆ ಸಾ ಸಾಧ್ಯನೇ ಇರ್ತದೆ. ಅದಕ್ಕಾಗಿ ಪೊಲೀಸ್ ಇಲಾಖೆಯಲ್ಲಿ ಯಾವಾಗಲೂ ಇಂಥ ಫಿಸಿಕಲ್ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡೋದಕ್ಕೆ ನಮ್ಮ ಇಲಾಖೆಯಲ್ಲಿ ಇಡೀ ರಾಷ್ಟ್ರ ಪೂರ್ತಿ ಪ್ರತಿ ಯೂನಿಟಲ್ಲಿ ಕೂಡ ನಡೀತಾ ಇರ್ತದೆ. ನಮ್ಮ ಯೂನಿಟಲ್ಲಿ ನಾವು ಕಳೆದ ಎರಡು ವರ್ಷಗಳಲ್ಲಿ ನಾನು ನೋಡ್ತಾ ಇದ್ದೀನಿ, ಭಾಳಷ್ಟು ಸ್ಪೋರ್ಟ್ಸ್ಮ್ಯಾನ್ಶಿಪ್ಲಿಂದ ನೀವೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ. ಇವತ್ತು ನೆಕ್ಸ್ಟ್ ಮೂರು ದಿವಸಕ್ಕೆ ಇಲ್ಲಿ ಪೊಲೀಸ್ಗಿಂತ ನಾವು ಪೊಲೀಸ್ ಆಫೀಸರ್ಸ್ ಇಂದ ಹೇಳೋದಕ್ಕಿಂತ ಪ್ರತಿಯೊಬ್ಬರು ಅಥ್ಲೀಟ್ ಆಗಿ ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದೀರಿ. ನೀವೆಲ್ಲರೂ ಕೂಡ ಸ್ಪೋರ್ಟ್ಸ್ಮ್ಯಾನ್ ಸ್ಪಿರಿಟ್ನಿಂದ ಗೆಲ್ಲಬೇಕಂದ್ರೆ ಉದ್ದೇಶದಿಂದ ಪಾರ್ಟಿಸಿಪೇಷನ್ ಜಾಸ್ತಿ ಮಾಡಬೇಕು ಮತ್ತು ಸ್ಪೋರ್ಟ್ಸ್ಮ್ಯಾನ್ ಸ್ಪಿರಿಟ್ ಇರಬೇಕು, ಟೀಮ್ ಸ್ಪಿರಿಟ್ ಇರಬೇಕು. ಆ ರೀತಿಯಲ್ಲಿ ಚೆನ್ನಾಗಿ ಈ ವರ್ಷ ಸ್ಪೋರ್ಟ್ಸನ್ನು ನಡೆಸಬೇಕಂದ್ರೆ ಹೇಳ್ಕೊಳ್ತೀನಿ. ಅದೇ ರೀತಿಯಲ್ಲಿ ಆಫೀಸರ್ಸ್, ಪ್ರತಿಯೊಂದು ಆಫೀಸರ್ಸ್ ಇದು ನಮ್ಮ ಕುಟುಂಬ. ನಾನು ಕೂಡ ನನ್ನ ಫ್ಯಾಮಿಲಿ ಜೊತೆಗೆ ಬಂದಿದ್ದೀನಿ. ಕಾರಣ ಏನಂದ್ರೆ it is our family. ಈ ಮೂರು ದಿವಸ ನಾವು ಎಲ್ಲರ ಜೊತೆಗೆ ಇರಬೇಕು. ಈ ಸ್ಪೋರ್ಟ್ಸ್ ಮ್ಯಾನ್ ಬಡ ಕಣ ನಾವು ಯಾವ ರೀತಿಯಲ್ಲಿ ನಡೆಸ್ತೀವಿ ಅಂದ್ರೆ ಗೊತ್ತಿರ್ತದೆ. ಪ್ರತಿಯೊಬ್ಬರ ಜೊತೆಗೆ, ಅವ್ರ ಫ್ಯಾಮಿಲಿ ಜೊತೆಗೆ, ನಮ್ಮ ಜೊತೆಗೆ ಕೆಲಸ ಮಾಡುವ ಪ್ರತಿಯೊಂದು ಆಫೀಸರ್ ಸ್ಟಾಫ್ ಜೊತೆ ನಾವೆಲ್ಲ ಒಂದಾಗಿ ನಿಂತ್ಕೊಳ್ತೀವಿ ಅಂದ್ರೆ ಒಂದು ಟೀಮ್, ಕೊಡಗ ಅಂದ್ರೆ ಒಂದು ಟೀಮ್ ಆಗಿ ಇವತ್ತು ನಿಂತ್ಕೊಳ್ಳಬೇಕಾದ ನೆಕ್ಸ್ಟ್ ತ್ರೀ ಡೇಸ್ ಈ ಹೈರಾರ್ಕಿ ಇದೆಲ್ಲ ಬಿಟ್ಟು ಒಂದು ಕುಟುಂಬವಾಗಿ ಒಂದು ಟೀಮ್ ಆಗಿ ನಿಂತ್ಕೊಂಡು ಈ ಸ್ಪೋರ್ಟ್ಸ್ ಅನ್ನು ಪ್ರತಿಯೊಬ್ಬರು ನಡೆಸಬೇಕು. ಪ್ರತಿಯೊಂದು ಆಫೀಸರ್ಸ್ ಅನ್ನು ಕೂಡ ನಿಮ್ಮ ಟೀಮ್ ಜೊತೆಗೆ ಇರಬೇಕು. ಟೀಮ್ ಜೊತೆ ಇದ್ದು ಒಳ್ಳೆಯ ಸಪೋರ್ಟ್ ಅನ್ನು, ಸಹಕಾರವನ್ನು ನೀಡಬೇಕಂದ್ರೆ ಹೇಳ್ಕೊಂಡು ನನ್ನ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸೇರಿದಂತೆ ಜಿಲ್ಲೆಯ ಡಿವೈಎಸ್ಪಿಗಳು, ವೃತ್ತ ನಿರೀಕ್ಷಕರು, ಉಪನಿರೀಕ್ಷಕರು ಪಂದ್ಯಾವಳಿಗೆ ಸಾಕ್ಷಿಯಾದರು. ಕ್ರೀಡಾಕೂಟದಲ್ಲಿ ವಿವಿಧ ಓಟದ ಸ್ಪರ್ಧೆಗಳು, ಲಾಂಗ್ ಜಂಪ್, ಹೈ ಜಂಪ್, ವಿಕೆಟ್ಗೆ ಗುರಿ ಮಾಡಿ ಬಾಲ್ನಲ್ಲಿ ಹೊಡೆಯುವುದು, passing the ball, lemon and spoon, cricket, ಭಾರದ ಗುಂಡು ಎಸೆತ, ಡಿಸ್ಕಸ್ ಥ್ರೋ, ಜಾವಲಿನ್ ಎಸೆತ, ಕಬಡ್ಡಿ, ವಾಲಿಬಾಲ್, ಹಗ್ಗಜಗ್ಗಾಟ ವಿವಿಧ ಸ್ಪರ್ಧೆಗಳು ಕುತೂಹಲಕಾರಿಯಾಗಿ ನಡೆಯಿತು.
ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಬಿಪಿ ದಿನೇಶ್ ಕುಮಾರ್ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಕ್ರೀಡಾಕೂಟದ ಸಮಾರೋಪ ನವೆಂಬರ್ ಇಪ್ಪತ್ತೊಂಬತ್ತರಂದು ಸಂಜೆ ನಾಲ್ಕು ಗಂಟೆಗೆ ನಗರದ ಡಿಎಆರ್ ಕವಾಯತು ಮೈದಾನದಲ್ಲಿ ನಡೆಯಲಿದೆ. ಮೈಸೂರು ದಕ್ಷಿಣ ವಲಯದ ಪೊಲೀಸ್ ಉಪ ಮಹಾನಿರೀಕ್ಷಕರಾದ ಡಾಕ್ಟರ್ ಎಂಬಿ ಬೋರಲಿಂಗಯ್ಯ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ.
ಯಾಕೆಂದ್ರೆ ಕ್ರೀಡಾ ನಾವು ಸ್ಪೋರ್ಟ್ಸ್ ಇಂದ ಮಾತ್ರ ಈ ಫಿಸಿಕಲಿ, ಮೆಂಟಲಿ ಮತ್ತೆ ಮೋರಲಿ ಇದೆಲ್ಲ ಯಾವ ಯಾವ ಕ್ವಾಲಿಟೀಸ್ ಇರಬೇಕು ಅದು ಎಲ್ಲ ನಮಗೆ ಸಿಗುತ್ತದೆ. ಫಿ- ಆ, ನೀವು ಸ್ಪೋರ್ಟ್ಸ್ ಆಟ ಆಡಿದ್ರೆ ಅಂದ್ರೆ ನಿಮ್ದು ದೈಹಿಕ ಮತ್ತೆ ಮಾನಸಿಕ ಏನ್ ಆ, ಆರೋಗ್ಯ ಇದೆ ಅದು ಎಲ್ಲ ಚೆನ್ನಾಗಿರುತ್ತದೆ. ಮತ್ತೆ ಆ, ತುಂಬಾ ಸುದೀರ್ಘವಾಗಿ ಎಸ್ ಪಿ ಸರ್ ಎಲ್ಲ ಆ, ನಿಮ್ಮೆಲ್ಲರಿಗೂ ಅವರದು ಆ, ಮಾತನ್ನು ಹೇಳಿದ್ದಾರೆ. ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ದಯವಿಟ್ಟು ಈ ಸ್ಪೋರ್ಟ್ಸ್ ಸ್ಪಿರಿಟ್ ಮತ್ತೆ ಟೀಮ್ ಸ್ಪಿರಿಟ್ ಈ ಆ, ಎರಡು ಉದ್ದೇಶದಿಂದ ನೀವು ಎಲ್ಲ ಗೇಮ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡಿ. ಮತ್ತೆ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅದು ಮುಖ್ಯ ಇಲ್ಲ, ನೀವು ಜಾಸ್ತಿ ಪಾರ್ಟಿಸಿಪೇಟ್ ಪಾರ್ಟಿಸಿಪೇಷನ್ ಮಾಡಿ, ಅದು ಆ, ಮುಖ್ಯ ಇದೆ.
ಶ್ರೀ ಪರಮೇಶ್ ಸಿಪಿಸಿ ಮುನ್ನೂರ ಒಂಬತ್ತು, ವಿರಾಜಪೇಟೆ ನಗರ ಠಾಣೆ, ಇವರು ಠಾಣೆ.
ಸ್ವಾಮಿ ಕೆಕೆ ಸಿಪಿಸಿ ಇಪ್ಪತ್ತೊಂಬತ್ತು ಕುಶಲ್.
ಶ್ರೀ ಹರೀಶ್ ಎನ್ಆರ್ ಸಿಪಿಸಿ ಎಪ್ಪತ್ತೆರಡು, ವಿರಾಜಪೇಟೆ ನಗರ ಠಾಣೆ, ಇವರು
ಬೆಳ್ಳಿಯ ಪದಕಕ್ಕೆ ಪಾತ್ರರಾಗಿದ್ದಾರೆ. ತಮ್ಮ ಅಮೂಲ್ಯವಾದ ಜೋರಾದ ಚಪ್ಪಾಳೆ.